ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team India ಗೆದ್ದು ಇದೀಗ 25 ವರ್ಷದ ಸೆಡನ್ನು ತೀರಿಸಿಕೊಂಡಿದೆ ಅಂತ ಹೇಳ್ಬೋದು. ನ್ಯೂಜಿಲೆಂಡ್ 2000ದಲ್ಲಿ ನಮ್ಮ ಟೀಮ್ ಇಂಡಿಯಾ ವಿರುದ್ಧ ಫೈನಲಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆದ್ದಿತ್ತು. ಬಟ್ ಇದೀಗ ಟೀಮ್ ಇಂಡಿಯಾ ಮತ್ತೊಮ್ಮೆ ಚಾಂಪಿಯನ್ ಆಗುವ ಮೂಲಕ ನ್ಯೂಜಿಲೆಂಡ್ಗೆ ಟಕ್ಕರ್ ಕೊಟ್ಟಿದೆ. ಸ್ಕೋರ್ ಕಾರ್ಡ್ ನೋಡ್ತಾ ಹೋದರೆ ಇಲ್ಲಿ ನ್ಯೂಜಿಲೆಂಡ್ ತಂಡ ನಿಗದಿತ 50 ಓವರ್ಗೆ 251 ರನ್ಗೆ 7 ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ನ್ಯೂಜಿಲೆಂಡ್ ಪರ ಯಾರು ಆಡಿದರೆ ಡೆರೆಲ್ ಮಿಚೆಲ್ 63 ಹೊಡೆದರೆ, ಇಲ್ಲಿ ಮೈಕಲ್ ಬ್ರೆಸ್ವೆಲ್ ಅವರು ಕೂಡ 53 ರನ್ ಅಜೇಯ ಹೊಡೆದರು. ರಚಿನ್ ರವೀಂದ್ರ ಅವರು ಕೂಡ ಇಲ್ಲಿ 37 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಬಾಲಿಂಗ್ ಚೆನ್ನಾಗಿ ಮಾಡಿದಾರಪ್ಪ ಅಂದರೆ ಕುಲದೀಪ್ ಯಾದವ್ 2 ವಿಕೆಟ್ ಪಡೆದರೆ, ವರುಣ್ ಚಕ್ರವರ್ತಿ 2, Ravindra jadeja 1 ವಿಕೆಟ್ ಪಡೆದರು. ಇನ್ನು ಟೀಮ್ ಇಂಡಿಯಾ 252 ರನ್ನ ಗುರಿ ಏನಪ್ಪ ಅಂದರೆ ಇನ್ನೂ 6 ಬಾಲ್ ಇರುವಂತೆ ತಲುಪಿದೆ. Team India win by 4 wickets ಅಂತಲೇ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಪರ Rohit sharma 76 ಹೊಡೆದರೆ, ಶ್ರೇಯಸ್ ಅಯ್ಯರ್ 48, kl Rahul ಅಜೇಯ 34 ಹೊಡೆದರು. ಇನ್ನು ನ್ಯೂಜಿಲೆಂಡ್ ಪರ ಮೈಕಲ್ ಬ್ರೆಸ್ವೆಲ್ 2 ವಿಕೆಟ್ ಪಡೆದರೆ, ಮಿಚೆಲ್ ಸ್ಯಾಂಟ್ನರ್ 2, ಕೈಲ್ ಜೆಮಿಸನ್ 1 ವಿಕೆಟ್ ಪಡೆದರು. ಟೀಮ್ ಇಂಡಿಯಾಗೆ ಜಡೇಜಾ ಏನಪ್ಪ ಅಂದರೆ 4 ಹೊಡೆದ್ರ ಮುಖಾಂತರ ಇದೊಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ಟೀಮ್ ಇಂಡಿಯಾವನ್ನು ಗೆಲ್ಲಿಸಿದರು. ಅಂದರೆ ಟೀಮ್ ಇಂಡಿಯಾ ಇದೀಗ ಗೆದ್ದು ವಿಶ್ವ ದಾಖಲೆ ಮಾಡಿದಂತಲೇ ಇಲ್ಲಿ ಹೇಳ್ಬೋದು. ಅಂದರೆ ಟೀಮ್ ಇಂಡಿಯಾಗೆ ಇದೀಗ ಮೂರನೇ ಚಾಂಪಿಯನ್ಸ್ ಟ್ರೋಫಿ ಇದಾಗಿದೆ ಅಂತಲೇ ಹೇಳ್ಬೋದು. ರಿಕ್ಕಿ ಪಾಂಟಿಂಗ್ 2 ಬಾರಿ ಆಸ್ಟ್ರೇಲಿಯಾ ತಂಡವನ್ನು ನಾಯಕನಾಗಿ ಚಾಂಪಿಯನ್ ಮಾಡಿದರೆ, ಇದೀಗ Rohit sharma ಅವರು ಇದೀಗ ಒಂದು ದಾಖಲೆಯನ್ನು ಶುರು ಮಾಡಿದ್ದಾರೆ. ಅಂದರೆ ಟೀಮ್ ಇಂಡಿಯಾ ಇದೀಗ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವ ಮೂಲಕ ಅತಿ ಹೆಚ್ಚು ಬಾರಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ತಂಡ ಕೂಡ ಇದಾಗಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ.